Hi friends, welcome to Wandering Blooms. ನಾನು ಇವತ್ತು ನಿಮಗೆಲ್ಲ ತಿಳಿಸ್ಬೇಕಾಗಿರೋದೇನೆಂದರೆ, ನಮ್ಮ ಮನೆಯಲ್ಲಿರೋ ಅರಿಶಿಣದ ಗಿಡಗಳನ್ನು ತೋರಿಸಿ ಅದನ್ನು ಬೆಳೆಸೋ ರೀತಿ ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇದು ನಮ್ಮ ಮನೆಯಲ್ಲಿ ಬೆಳೆದಿರೋ ಅರಿಶಿಣದ ಗಿಡ. ಇದು ನೋಡಿ, ಇವಾಗ ಎಲ್ಲನೂ ಸೇರಿ ಒಂದು ದೊಡ್ಡ ಗ್ರೋ ಬ್ಯಾಗ್ನಲ್ಲಿ ಹಾಕಿದ್ದೀನಿ. ಒಂದು ಮೂವತ್ತು ನಲ್ವತ್ತು ಗಿಡ ಇದೆ. ಈ ಮೂವತ್ತು ಇನ್ನೂ ಒಂದು ಗ್ರೋ ಬ್ಯಾಗಲ್ಲಿ ಹಾಕಿದ್ದೆ. ಆ ಗಿಡಗಳನ್ನೆಲ್ಲ ಬೇರೆ ಇಂಡಿ ಬೇರೆ ಬೇರೆ ಹಾಕಿ ಒಂದೊಂದೇ ಗಿಡನ ಒಂದೊಂದು ಗ್ರೋ ಬ್ಯಾಗಲ್ಲಿ ಹಾಕಿದ್ದೀನಿ. ಆವಾಗ ಒಂದು ಗ್ರೋ ಬ್ಯಾಗ್ ಫುಲ್ಲು ಅರಿಶಿನ ಬೆಳೆಯುತ್ತೆ. ನಾನು ಇದೇ ಥರ ಮಾಡಿರೋದ್ರಿಂದ ಹೋದ ವರ್ಷ ನನಗೆ ಐದರಿಂದ ಆರು ಕೆ ಜಿಯಷ್ಟು ಅರಿಶಿನ ಬಂತು. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಅರಿಶಿಣದ ಕೊಂಬು ಎಷ್ಟಿತ್ತು, ಅರಿಶಿಣದ ಪುಡಿ ಎಷ್ಟಿತ್ತು ಅನ್ನೋದನ್ನು ತೋರಿಸ್ತೀನಿ. ಇದು ಅರಿಶಿನ ಬೆಳೆಯೋಕ್ಕೆ ನಾನು ಮೊದಲು ಮಾಡಿದ್ದೇನೆಂದರೆ, ಫಸ್ಟು ನಾನು ಒಂದೇ ಒಂದು ಅರಿಶಿಣನ, ಒಂದು ಅಥವಾ ಎರಡು ಅರಿಶಿಣನ ಸಂಕ್ರಾಂತಿ ಹಬ್ಬಕ್ಕೆ ಅಂತ ಮಾರ್ತಾ ಇರ್ತಾರಲ್ಲ, ಅದನ್ನು ಕೊಂಡ್ಕೊಂಬಂದೆ. ಅದನ್ನು ಕೊಂಡ್ಕೊಂಬಂದು ಅದನ್ನು ಮರಳಲ್ಲಿಟ್ಟಿದ್ದೆ. ಮರಳಲ್ಲಿಟ್ಟಿದ್ದು ಅದನ್ನು ಮೇ ಎಂಡಲ್ಲಿ ನಾನು ಮಣ್ಣಲ್ಲಿ ಒಂದು ಪಾಟಲ್ಲಿ ಹಾಕಿ ಬೆಳೆಸಿದೆ. ಅದ್ರ ಪಾಟ್ ಫುಲ್ಲು ಅರಿಶಿನ ಬೆಳೆಯಿತು ನನಗೆ. ಆ ಅರಿಶಿಣನ ನಾನು ಸ್ವಲ್ಪ ಉಪಯೋಗಿಸ್ಕೊಂಡು ಉಳಿದಿದ್ದು ಒಂದು ಹತ್ತು ಹದಿನೈದು ಕೊಂಬನ್ನು ನೆಕ್ಸ್ಟ್ ಇಯರ್ಗೆ ಉಳಿಸ್ಕೊಂಡೆ. ಇದೇ ಥರ ಮಾಡಿ ಇದು ಮೂರನೇ ವರ್ಷ ನನಗೆ. ಮೂರನೇ ಹೋದ ವರ್ಷ ನಂಗೆ ಐದರಿಂದ ಆರು ಕೆ ಜಿ ಬೆಳೀತು. ಈ ವರ್ಷ ಇನ್ನೂ ಜಾಸ್ತಿ ಬೆಳೆಸಬೇಕು ಅಂತ ಇದ್ದೀನಿ ನೋಡಿ. ಇದು ಒಂದು ಗ್ರೋ ಬ್ಯಾಗಲ್ಲಿ ಬೆ ಎಲ್ಲ ಇರೋದು. ಇದನ್ನು ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಂದರೆ ಬೇರೆ ಬೇರೆ ಪಾಟ್ಗೆ ಹಾಕಬೇಕಾಗಿದೆ. ಪಾಟು ಅಥವಾ ಗ್ರೋ ಬ್ಯಾಗ್ಗೆ ಹಾಕಬೇಕಾಗಿದೆ. ಒಂದೊಂದೇ ಗಿಡ ನೋಡಿ, ಎಷ್ಟೊಂದು ಗಿಡಗಳಿದೆ ಇಲ್ಲಿ ಕಾಣಿಸುತ್ತೆ ನೋಡಿ. ಇಲ್ಲಿ ಎಲ್ಲ ನೋಡಿ ಬೇರೆ ಬೇರೆ ಗಿಡಗಳಿದೆ, ತುಂಬ ಗಿಡಗಳಿದೆ, ತುಂಬ ಗಿಡಗಳಿದೆ ಇಲ್ಲಿ. ಅದನ್ನು ಒಂದೊಂದೇ ಗಿಡನ ತೆಗೆದು ಒಂದೊಂದು ಪಾಟಲ್ಲಿ ಹಾಕಿದರೆ ನಮಗೆ ಆ ಪಾಟ್ ಫುಲ್ ಅರಿಶಿನ ಕೊಂಬು ಬರುತ್ತೆ. ಒಂದು ಪಾಟಲ್ಲಿ ಹೆಚ್ಚು ಕಮ್ಮಿ ಒಂದು ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿಯಷ್ಟು ಬರುತ್ತೆ ನಿಮಗೆ. ಅದನ್ನು ತೋರಿಸ್ತೀನಿ ನಾನು ಎಷ್ಟು ಬೆಳೆದಿತ್ತು ಅಂತ ಹೇಳಿ. ಇದಕ್ಕೆ ಹಾಕೋಕ್ಕೆ ನಾನು ಮಣ್ಣನ್ನು ಸುಮಾರು ಒಂದು ಹತ್ತು ವರ್ಷದ ಹಿಂದೆ ನಾನು ಮಣ್ಣು ತೊಗೊಂಡಿರೋ, ನಾನೇ ಮಣ್ಣನ್ನು ಜನ್ರೇಟ್ ಮಾಡ್ಕೊತೀನಿ. ಮಣ್ಣು ಜನ್ರೇಟ್ ಮಾಡ್ತೀನಿ ಅಂದರೆ ಮನೆಯಲ್ಲಿರೋ ತರಕಾರಿ, ತರಕಾರಿ ಸಿಪ್ಪೆ, ಹೂವು, ದೇವ್ರ ಹೂವು ಮತ್ತು ಬೇರೆ ಇನ್ನೇನಾದರೂ ವೇಸ್ಟದ್ದು ತರಕಾರಿ ಇದ್ದರೆ ಎಲ್ಲ ಹಾಕಿ ಅದನ್ನೇ ಮಣ್ಣಾಗಿ ಮಾಡ್ಕೊತೀನಿ. ಫಸ್ಟು ಒಂದು ಎರಡು ಇಂಚು ಮಣ್ಣು ಹಾಕ್ಬಿಡ್ತೀನಿ ಗ್ರೋ ಬ್ಯಾಗಲ್ಲಿ. ಇಲ್ಲಿ ಮಾಡಿರೋದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಮಾಡಿರೋದಿದೆ ನೋಡಿ. ಇದು ನೋಡಿ ತರಕಾರಿ, ತರಕಾರಿ ಸಿಪ್ಪೆ, ಹೂವು, ಅದರಿಂದ ಬಂದಿರೋದು ಇದು ಮಣ್ಣು. ಇದರಲ್ಲಿ ಬೇಕಾದಷ್ಟು ಎರೆಹುಳನ್ನು ನೀವು ನೋಡ್ಬೋದು ನೋಡಿ.
ನಾವು ತೆಗೀತಾ ಇದ್ದರೆ ಎರೆಹುಳ ಬರ್ತಾ ಇರುತ್ತೆ, ಕೆಳಗಡೆ ಎಲ್ಲ ಎರೆಹುಳ ಬಂದು ಸೇರಿಕೊಂಡಿರುತ್ತೆ ನೋಡಿ. ಎರೆಹುಳ ಎಷ್ಟೊಂದು ಎರೆಹುಳ ಇದೆ ನೋಡಿ, ಆಯಿತಾ. ಈ ಥರ ಮಣ್ಣು ನಾನು ಜನ್ರೇಟ್ ಮಾಡ್ಕೊತೀನಿ. ಇಲ್ಲಿ ತುಂಬ ಎರೆಹುಳ ಇದೆ, ಇದರಲ್ಲಿ ತುಂಬ, ಇದ್ರ ಫುಲ್ಲು ಎರೆಹುಳನೇ ಇದೆ. ಕೆಳಗಡೆ ಎಲ್ಲ ಅದು ಕೆಳಗಡೆ ಹೋಗಿ ಸೇರಿಕೊಂಡಿರುತ್ತೆ ನೋಡಿ. ನೋಡಿ, ಇದೇ ಎರೆಹುಳನೇ ನಮಗೆ ಗೊಬ್ಬರನ್ನಾಗಿ ಮಾಡುತ್ತೆ ಅದು. ಆ ಹೂವು ಹಣ್ಣು ಏನಿರುತ್ತಲ್ಲ ಅದೇ ವರ್ಮಿ ಕಂಪೋಸ್ಟ್ ಅಂತಾರೆ. ನಾವೇನು ಸಪ್ರೇಟಾಗಿ ಮಾಡಬೇಕಾಗಿಲ್ಲ. ಈ ಥರ ಕೆಳಗಡೆ ಮೇಲೆ ಒಂದು ಎರಡು ಇಂಚ್ ಮಣ್ಣು ಹಾಕಿದರೆ ಸಾಕು, ಆಟೋಮೆಟಿಕ್ಕಾಗಿ ಎಲ್ಲ ಜನ್ರೇ ಮಣ್ಣಾಗಿ ಆಗುತ್ತೆ ನೋಡಿ. ಸಪ್ರೇಟ್ ಗ್ರೋ ಬ್ಯಾಗಲ್ಲಿ ಬೆಳೆದಿರೋದು, ಟ್ರಾನ್ಸ್ಪ್ಲಾಂಟ್ ಮಾಡಿರೋದು ಇದು. ಒಂದು ಹತ್ತು ಗಿಡದಷ್ಟು ಮಾಡಿದ್ದೀನಿ. ಇನ್ನು ಉಳಿದಿದ್ದನ್ನು ಈಗ ಹೊಸ್ದಾಗಿ ಮಾಡಿರೋದು ಇದೊಂದು, ಇದೊಂದಿದೆ ಇಲ್ಲಿ, ಅಲ್ಲೊಂದಿದೆ, ತೋರಿಸ್ತೀನಿ. ಇದು ನಮ್ಮನೆ ದಾಳಿಂಬೆ ಗಿಡ, ದಾಳಿಂಬೆ ಗಿಡ ನಮ್ಮ ಮನೆಯದು. ಎರಡು ದಾಳಿಂಬೆ ಗಿಡ ಇದೆ, ಬೇಕಾದಷ್ಟು ಹಣ್ಣು ಬಿಡುತ್ತೆ. ಇದರಲ್ಲಿ ನೋಡಿ ಇವಾಗೆಲ್ಲ ಹೂವು ಬಿಟ್ಟಿದೆ, ಎಲ್ಲ ಹೂವು ಬಿಟ್ಟಿದೆ. ಹಣ್ಣು ಸುಮಾರಿತ್ತು, ಅದನ್ನೆಲ್ಲ ತೆಗೆದಿದ್ದೀವಿ ನಾವು. ಇನ್ನು ಒಂದು ಹಣ್ಣೇನೋ ಇದೆ ಅಷ್ಟೇ, ಗಿಡದ ಫುಲ್ಲು ಹೂವು ಇದೆ. ಇಲ್ಲಿ ನೋಡಿ, ಇಲ್ಲೊಂದು ಅರಿಶಿಣದ ಗಿಡ ಇದೆ, ಇಲ್ಲೊಂದಿದೆ, ಇಲ್ಲೊಂದಿದೆ. ಇದು ಸಪ್ರೇಟಾಗಿ ಒಂದೊಂದು ಗ್ರೋ ಬ್ಯಾಗ್ ಹಾಕಿದ್ದೀನಿ ನಾನು. ಆ ಗ್ರೋ ಬ್ಯಾಗ್ ಫುಲ್ಲು ಅರಿಶಿನ ಆಗುತ್ತೆ. ಇಲ್ಲೊಂದಿದೆ, ಇಲ್ಲೊಂದು ಎರಡಿದೆ. ಇದು ರೀಸೆಂಟಾಗಿ ಒಂದು ಎರಡು ದಿನ ಆಯಿತು, ಇನ್ನು ಅದು ಸ್ವಲ್ಪ ಸೆಟ್ ಆಗಬೇಕಾಯಿತು. ಎರಡು ದಿನ ಆಯಿತು ಅಷ್ಟೇ ಇಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡಿ. ಮತ್ತು ಇಲ್ಲಿ ಗ್ರೋ ಬ್ಯಾಗಲ್ಲಿದೆ, ಇದ್ರ ಜೊತೆಗೆ ಸ್ವಲ್ಪ ಸೊಪ್ಪು ಎಲ್ಲ ಇದೆ, ಅದು ತೆಗಿಬೇಕಾಗುತ್ತೆ. ಇಲ್ಲೊಂದು ಎರಡಿದೆ, ಇಲ್ಲಿದೆ, ಇಲ್ಲಿ ಗ್ರೋ ಬ್ಯಾಗ್ ಅದೇ ನೋಡಿ, ಇಲ್ಲೊಂದಿದೆ. ಇದ್ರ ಜೊತೆಗೆ ಸೊಪ್ಪು ಬೆಳೆದಿದೆ, ಸೊಪ್ಪನ್ನು ತೆಗಿಬೇಕು. ಸೊಪ್ಪಿನ ಬೀಜ ಆಗಿ ಹೋಗಿ ಅಂತ ಬಿಟ್ಟಿದ್ದೆ, ಅದನ್ನು ತೆಗಿಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲೊಂದಿದೆ. ಒಂದು ಹತ್ತು ಹದಿನೈದು ನೋಡಿ. ನಮ್ಮನೆ ಸೊಬಟ ದೊಡ್ಡದಾಗಿ ಗಿಡನೇ ಫುಲ್ ಬಗ್ಬಿಟ್ಟಿದೆ ನೋಡಿ, ದೊಡ್ಡ ದೊಡ್ಡದಾಗಿದೆ. ಮೋಸ್ಟ್ಲಿ ತೆಗಿಬೇಕು ಅನಿಸುತ್ತೆ ಎಲ್ಲಾನು ಹಣ್ಣನ್ನು. ಗಿಡನೇ ಬಗ್ಬಿಟ್ಟಿದೆ ಎಲ್ಲ, ಫುಲ್ಲು ಬಗ್ಬಿಟ್ಟಿದೆ ಎಲ್ಲ.
ನೋಡಿ, ಆ ಕಡೆಗೆ ಫುಲ್ ಬಗ್ಗಿದೆ, ಗಿಡ ಫುಲ್ ಬಗ್ಗಿದೆ. ಇದ್ರ ಫುಲ್ ಕಾಯಿ ಇದೆ, ಫುಲ್ ಕಾಯಿ ಇದೆ. ಅದು ಫುಲ್ಲು ಆ ಕಡೆಗೆ ಬಗ್ಗಿದೆ. ಎಷ್ಟು ಸಪೋರ್ಟ್ ಕೊಟ್ಟರು ಕೂಡ ಅದು ನಿಲ್ತಾ ಇಲ್ಲ, ಆ ಭಾರಕ್ಕೆ ಆ ಕಡೆಗೆ ಬಗ್ತಾ ಇದೆ. ಇದು ನಮ್ಮನೆಯ ಅರಿಶಿಣದ ಮತ್ತು ಸಪೋಟ ಗಿಡಗಳು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್.